ಪ್ರೀತಿಸಿ ಮದುವೆಯಾದ್ರೆ ಇಲ್ಲಿಲ್ಲ ಜಾಗ, ಇಡೀ ಕುಟುಂಬವನ್ನೇ ಬಹಿಷ್ಕರಿಸಿದ ಗ್ರಾಮಸ್ಥರು. ಮಾತಾಡಿದ್ರೆ ವ್ಯವಹರಿಸಿದ್ರೆ ಸಾವಿರ ರೂಪಾಯಿ ದಂಡ. ಈ ಘಟನೆ ನಡೆದಿರೋದು shivamogga ಜಿಲ್ಲೆಯ ಕುಂಸಿಯಲ್ಲಿ. ಅವರಿಬ್ರು ಪ್ರೀತಿಸಿ ಮದುವೆಯಾಗಿದ್ರು. ಅನ್ಯ ಜಾತಿಯವರನ್ನ ಮದುವೆಯಾಗಿದ್ದಾರೆ ಎಂಬ ಕಾರಣಕ್ಕೆ ಯುವಕನ ಕುಟುಂಬವನ್ನೇ ಬಹಿಷ್ಕರಿಸಲಾಗಿದೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಡಿಎಸ್ಎಸ್ ಮುಖಂಡ ಹಾಲೇಶಪ್ಪ, ಪ್ರೇಮಿಗಳಿಬ್ಬರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಕಾನೂನುಬದ್ಧವಾಗಿ ವಿವಾಹ ನೋಂದಣಿಯನ್ನು ಮಾಡಿಸಿದ್ದಾರೆ. ನಂತರ ಮನೆಯಲ್ಲಿ ವಿವಾಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಗ್ರಾಮದವರನ್ನ ಆಹ್ವಾನಿಸಿದ್ರು. ಆತನ ಕಡೆಯ ಮೂವತ್ತು ಕುಟುಂಬಗಳು ಸೇರಿ ಊರಿನಿಂದ ಬಹಿಷ್ಕರಿಸಿದ್ದಾರೆ. ಗ್ರಾಮದಲ್ಲಿ ಇವರ ಮನೆಗೆ ಹೋಗಬಾರದು, ಮಾತನಾಡಿಸಬಾರದು, ಅವರ ಜೊತೆ ವ್ಯವಹರಿಸಬಾರದು, ಅವರಿಗೆ ಮಾತನಾಡಿದ್ರೆ ಒಂದು ಸಾವಿರ ರೂಪಾಯಿ ದಂಡ, ಇದನ್ನ ಹಿಡಿದು ಕೊಟ್ಟವರಿಗೆ ಐನೂರು ರೂಪಾಯಿ ದಂಡ ಕಟ್ಟಬೇಕು ಎಂದು ಆದೇಶಿಸಿದ್ದಾರೆ. ಜಿಲ್ಲಾಡಳಿತವು ಸಾಮಾಜಿಕ ನ್ಯಾಯ ನೀಡುವ ಮೂಲಕ ಈ ಹೀನ ಕೃತ್ಯಕ್ಕೆ ಕೈಜೋಡಿಸಿದವರನ್ನ ಕೂಡಲೇ ಬಂಧಿಸಬೇಕು, ನಿರ್ಲಕ್ಷ್ಯ ವಹಿಸಿದ್ರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಹಾಲೇಶಪ್ಪ ಎಚ್ಚರಿಕೆ ನೀಡಿದ್ದಾರೆ.
ಗೋಸ್ಕರ ಅನೇಕ ಗಣ್ಯರು ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪ್ರೊಫೆಸರ್ ಬಿ ಕೃಷ್ಣಪ್ಪನಂಥವರು ಶ್ರಮಿಸಿ ಜಗತ್ತು ವೈಜ್ಞಾನಿಕವಾಗಿ ಎಷ್ಟೆಲ್ಲ ಮುಂದುವರೆದರೂ ಕೂಡ ಭಾರತ ದೇಶದಲ್ಲಿ ಇಡೀ ಜೋಗಿ ಜನಾಂಗ ಒಟ್ಟು ಸೇರಿ ಈ ಯುವಕನ ಕುಟುಂಬವನ್ನು ಸಾಮಾಜಿಕ ಬಹಿಷ್ಕಾರವನ್ನು ಹಾಕಿರ್ತಕ್ಕಂಥ ಒಂದು ಪೈಶಾಚಿಕ ಕೃತ್ಯ ಈಗ ಬೆಳಕಿಗೆ ಬರ್ತಾ ಇದೆ. Shivamogga ತಾಲೂಕು ಕುಂಸಿ ಹೋಬಳಿ ಹೊರಬೈಲು ಗ್ರಾಮದ ಜಗದೀಶ್ ಮತ್ತು ಗಿರಿಜಮ್ಮ ಅಂತಕ್ಕಂಥವರ ಮಗ ದಿನೇಶ್, ಇವನು ಇದೇ Shivamogga ತಾಲೂಕು ಹಾರನಹಳ್ಳಿ ಹೋಬಳಿ ರಾಮನಗರ ಗ್ರಾಮದ ಮಹೇಶ್ವರಪ್ಪ ಮತ್ತು ಶಾಂತಮ್ಮನವರ ಮಗಳಾದ ಪ್ರೀತಿ ಅಂತಕ್ಕಂಥ ಯುವತಿಯನ್ನು ಕಳೆದ ನಾಲ್ಕು ತಿಂಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದಾನೆ. ಮತ್ತು ಕಾನೂನುಬದ್ಧವಾಗಿ ಮದುವೆಯ ನೋಂದಣಿಯನ್ನು ಸಹ ಮಾಡಿಸಿದ್ದಾರೆ. ಮದುವೆ ಆದ ನಂತರ ಆ ಹೆಣ್ಮಗಳನ್ನು ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ಕೆ ಹುಡುಗನ ತಂದೆ ಆದಂಥ ಜಗದೀಶ್ ಅವರು, ಗಿರಿಜಮ್ಮನವರು ಜೋಗಿ ಸಮುದಾಯದ ಒಟ್ಟು ಮೂವತ್ತು ಕುಟುಂಬ ಅಲ್ಲಿ ವಾಸ ಮಾಡ್ತವೆ ಹೊರಬೈಲು ಗ್ರಾಮದಲ್ಲಿ. ಎಲ್ಲರನ್ನೂ ಕರೆದಿದ್ದಾರೆ, ಮನೆಗೆ ಬನ್ನಿ, ನಮ್ಮ ಮನೆ ಕಾರ್ಯ ಇದೆ ಅಂತೇಳಿ. ಆದಿ ಕರ್ನಾಟಕ ಜನಾಂಗದ ಯುವತಿಯನ್ನು ಮದುವೆ ಮಾಡ್ಕೊಂಡು ಬಂದ ಅನ್ನೋ ಕಾರಣಕ್ಕೆ ಆ ಕಾರ್ಯಕ್ರಮದಲ್ಲಿ ಕೆಲವೇ ಕೆಲವು ಕುಟುಂಬದವ್ರು ಮಾತ್ರ ಭಾಗವಹಿಸಿ ಇನ್ನು ಮಿಕ್ಕ ಕುಟುಂಬದವರೆಲ್ಲರೂ ಸೇರಿ ಇವರನ್ನು ಅಘೋಷಿತ ಸಾಮಾಜಿಕ ಬಹಿಷ್ಕಾರವನ್ನು ಹಾಕಿದ್ದಾರೆ. ಆ ಗ್ರಾಮದಲ್ಲಿ ಪದೇ ಪದೇ ಸಭೆಗಳನ್ನು ಸೇರಿಕೊಂಡು ಇವ್ರ ಮನೆಗೆ ಯಾರೂ ಹೋಗಬಾರ್ದು, ಇವರನ್ನು ಯಾರೂ ಮನೆಗೆ ಸೇರಿಸ್ಕೋಬಾರ್ದು, ಅವ್ರ ಜೊತೆ ವ್ಯವಹರಿಸಬಾರ್ದು ಅಂತೇಳಿ ಬಹಿಷ್ಕಾರವನ್ನು ಹಾಕಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಈ ಬಹಿಷ್ಕಾರಕ್ಕೆ ಕಾರಣ ಆಗಿರ್ತಕ್ಕಂಥ, ಬಹಿಷ್ಕಾರ ಹಾಕಲಿಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ನಾಗರಾಜ ಬಿನ್ ಬರ್ಮಪ್ಪ ಅಂತೇಳಿ, ಇವರು ಸನ್ನಿವಾಸ ನಿವಾಸಿ. ಹಾಗೆ ಹೊರಬೈಲು ಗ್ರಾಮದ Surekha wife of Manjunatha, Kumar bin Barmappa, Shashi bin Sudhakara, Nagaraja bin Ramappa ಮತ್ತು ಇವ್ರ ಜೊತೆಗೆ ಸುರೇಶ ಬಿನ್ ಲೋಕಪ್ಪ, ದೇವರಾಜ ಬಿನ್ ಗಿಡ್ಡಪ್ಪ, ನಾರಾಯಣಪ್ಪ ಬಿನ್ ಹಾಲಪ್ಪ, ಗಣಪತಿ ಬಿನ್ ಸಿದ್ದಪ್ಪ, ವಿಜಯ ಬಿನ್ ಹಾಲೇಶಪ್ಪ, ಲೋಹಿತ ಬಿನ್ ಬಸಪ್ಪ, ಇವರೆಲ್ಲರೂ ಕೂಡ ಇಡೀ ಗ್ರಾಮದ ಮೂವತ್ತು ಕುಟುಂಬಗಳನ್ನು ಒಟ್ಟುಗೂಡಿಸ್ಕೊಂಡು ಮೂರ್ನಾಲ್ಕು ಸಭೆಗಳನ್ನು ಮಾಡಿ ಇವರಿಗೆ ಬಹಿಷ್ಕಾರ ಹಾಕಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ಕೊನೆಗೆ ಈ ಜೋಗಿ ಸಮುದಾಯದ ಜಿಲ್ಲೆಯ ಪ್ರಮುಖ ಮುಖಂಡರಾಗಿರ್ತಕ್ಕಂಥ ಚಂದ್ರಪ್ಪ ಜೋಗಿ, ನಿವೃತ್ತ ಪ್ರಾಧ್ಯಾಪಕರು shivamogga, ಇವರು ಸಹ್ಯಾದ್ರಿ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿದ್ದರು, ಈಗ ನಿವೃತ್ತರಾಗಿದ್ದಾರೆ. ಅವರು ಈ ಜೋಗಿ ಸಂಘಟನೆಯ ಪ್ರಮುಖರು. ಜೊತೆಗೆ ಸಾಗರ ತಾಲೂಕು ಹೊಸೂರು ಗ್ರಾಮದ ಗುಡ್ಡಪ್ಪ ಜೋಗಿ ಮತ್ತು ಸಾಗರ ತಾಲೂಕು ಬೈರಾಪುರ ಗ್ರಾಮದ ನಿಂಗಪ್ಪ ಮತ್ತು ಚೋರ್ಡಿ ಗ್ರಾಮದ ಬಂಗಾರಪ್ಪ ಮತ್ತು ಮಂಜುನಾಥ್ ಭಂಡಾರಿ ಸನ್ನಿವಾಸ, ಇವರನ್ನ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹೊರಬೈಲು ಗ್ರಾಮಕ್ಕೆ ಕರೆಸ್ಕೊಂಡು ಇಡೀ ಜೋಗಿ ಕುಟುಂಬದ ಮೂವತ್ತು ಕುಟುಂಬಗಳು ಒಟ್ಟುಗೂಡಿ ಒಂದು ಸಭೆಯನ್ನು ಮಾಡ್ತವೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಸಭೆಯಲ್ಲಿ ಚರ್ಚೆ ಮಾಡಿ, ಈಗ ನಾನು ಹೆಸರು ಹೇಳಿದಂಥ.